ಸ್ನೇಹಿತರೆ ನಮಸ್ತೆ, Simple Malnadiga YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾವಿವತ್ತು ಬಾಳೆ ದಿಂಡಿನಿಂದ kosambari ಮಾಡ್ತಾ ಇದ್ದೀವಿ. ಸಾಮಾನ್ಯವಾಗಿ ಎಲ್ಲ ಬಾಳೆ ದಿಂಡಿನಿಂದಲೂ ಕೂಡ ಮಾಡಬಹುದು. ಅದರಲ್ಲೂ ಕಲ್ಲುಬಾಳೆ ದಿಂಡಿನಿಂದ ಮಾಡಿದ್ರೆ ಆರೋಗ್ಯಕ್ಕೆ ತುಂಬಾ ಪ್ರಯೋಜನ ಇದೆ. ಮಲೆನಾಡು ಭಾಗದಲ್ಲಿ ಬೆಟ್ಟು ಬಾಳೆ ಅಂತ ಕೂಡ ಇದನ್ನ ಕರಿತೀವಿ. ಇನ್ನು ಸಕ್ಕರೆ ಕಾಯಿಲೆ ಇರುವಂತಹ ರೋಗಿಗಳು ನಿರಂತರವಾಗಿ ಬಾಳೆ ದಿಂಡಿನ ರಸವನ್ನು ಸೇವಿಸುತ್ತಾ ಬಂದ್ರೆ ದೇಹದಲ್ಲಿನ ಇನ್ಸುಲಿನ್ ಮಟ್ಟವನ್ನು ಕೂಡ ನಿಯಂತ್ರಣದಲ್ಲಿ ಇಡುತ್ತೆ. ಹಾಗೆಯೇ BP ಸಮಸ್ಯೆನೂ ಕೂಡ ನಿವಾರಣೆಗೆ ಬರುತ್ತೆ. ಹಾಗೆಯೇ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಬಾಳೆ ದಿಂಡಿನ ರಸವನ್ನು ನಿರಂತರವಾಗಿ ಸೇವಿಸುತ್ತಾ ಬಂದ್ರೆ ಕಿಡ್ನಿಯಲ್ಲಿನ ಕಲ್ಲುಗಳನ್ನು ಕೂಡ ಇದು ಕರಗಿಸುತ್ತೆ. ಹಾಗೆ ಬಾಳೆದಿಂಡಿನ ರಸವನ್ನು ಅಥವಾ ಬಾಳೆದಿಂಡಿನಿಂದ ಮಾಡಿದ kosambari ಅಥವಾ ಪಲ್ಯಗಳನ್ನು ಸೇವಿಸುತ್ತಾ ಬಂದ್ರೆ ಹಲವಾರು ಆರೋಗ್ಯಕರ ಲಾಭಗಳನ್ನ ಕೂಡ ಪಡ್ಕೋಬಹುದು. ಹಾಗಾದ್ರೆ ಈ ದಿನ ಬಾಳೆ ದಿಂಡಿನಿಂದ kosambari ಮಾಡೋ ವಿಧಾನವನ್ನ ನೋಡೋಣ ಬನ್ನಿ ಸ್ನೇಹಿತರೆ. ಒಂದು ಒಳ್ಳೆ ಬಾಳೆ ಮರವನ್ನ ಕಡಿದು ಒಳಗಡೆ ಇರೋ ತಿರುಳು ಸಿಕ್ಕೋವರೆಗೂ ಕೂಡ ಮೇಲಿನ ಎಲ್ಲಾ ಸಿಪ್ಪೆಗಳನ್ನು ಹಂತ ಹಂತವಾಗಿ ತೆಗಿಬೇಕು. ನೋಡಿ, ಮೇಲಿನ ಎಲ್ಲಾ ಸಿಪ್ಪೆಗಳನ್ನು ತೆಗೆದ ನಂತರ ಕೊನೆಯದಾಗಿ ಈ ತರ ತಿರುಳು ಸಿಕ್ಕಿದೆ. ಇದನ್ನ ಮನೆಗೆ ತೆಗೆದುಕೊಂಡು ಹೋಗಿ ಬಾಳೆದಿಂಡಿನಿಂದ ರೆಸಿಪಿ ಮಾಡಬಹುದು. ಒಂದು 4-5 ಅಡಿ ಉದ್ದ ಇರುವಂತಹ ಬಾಳೆದಿಂಡಿನ ತಿರುಳನ್ನು ಒಂದು 3 ಭಾಗಗಳನ್ನಾಗಿ ಮಾಡ್ಕೊಂಡಿದ್ದೀವಿ. ನೋಡಿ, ಈ ರೀತಿ ಕಟ್ ಮಾಡ್ಕೋಬೇಕು. ಕಟ್ ಮಾಡುವಾಗ ನೂಲ್ ರೀತಿ ಬರುತ್ತೆ, ಅದನ್ನು ಕೂಡ ಕೈ ಬೆರಳಿಗೆ ಸುತ್ಕೊಳ್ತಾ ಸುತ್ಕೊಳ್ತಾ ಎಲ್ಲಾ ಬಾಳೆದಿಂಡಿನ ತಿರುಳನ್ನು ಕೂಡ ಇದೇ ರೀತಿ ಕಟ್ ಮಾಡ್ಕೋಬೇಕು. ಇನ್ನು ಈ ರೀತಿ ಕತ್ತರಿಸಿದ ನಂತರ ಒಂದು ಪಾತ್ರೆಯನ್ನು ತಗೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಇಟ್ಕೋಬೇಕು. ಇನ್ನು ಕತ್ತರಿಸಿಟ್ಟ ಈ ತುಂಡುಗಳನ್ನ ತೆಗೆದುಕೊಂಡು ಚಿಕ್ಕ ಚಿಕ್ಕದಾಗಿ ಮತ್ತೆ ಕತ್ತರಿಸಬೇಕು. ಒಂದೊಂದೇ ಪೀಸ್ಗಳನ್ನ ಈ ರೀತಿ ಕಟ್ ಮಾಡೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ. 2-3 ಪೀಸುಗಳನ್ನ ಅಥವಾ 4 ಪೀಸುಗಳನ್ನ ಜೋಡಿಸಿ ಕತ್ತರಿಸೋದ್ರಿಂದ ಸ್ವಲ್ಪ ಬೇಗ ಆಗುತ್ತೆ. ಈ ರೀತಿ ಸ್ವಲ್ಪ ಸ್ವಲ್ಪ ಕತ್ತರಿಸಿದ ನಂತರ ನೀರಿಗೆ ಹಾಕೊಳ್ತಾ ಬರಬೇಕು. ಬೇಗ ನೀರಿಗೆ ಹಾಕಿಲ್ಲ ಅಂದರೆ ಕಪ್ಪು ಬಣ್ಣಕ್ಕೆ ಬೇಗ ತಿರುಗುತ್ತೆ. ನೋಡಿ, ಈ ರೀತಿ 3-4 ಪೀಸ್ಗಳನ್ನ ಇಟ್ಕೊಂಡು ಕಟ್ ಮಾಡಿದರೆ ಬೇಗ ಆಗುತ್ತೆ.
ಈಗ ಎಲ್ಲ ಪೀಸ್ಗಳನ್ನು ಕೂಡ ಚಿಕ್ಕದಾಗಿ ಕತ್ತರಿಸಿ ನೀರಿಗೆ ಹಾಕೊಂಡಾಗಿದೆ. ಇವಾಗ ಒಂದು ದೊಡ್ಡದಾಗಿರೋ ಈರುಳ್ಳಿನ ತಗೊಂಡು ಚಿಕ್ಕದಾಗಿ ಕತ್ತರಿಸ್ತಾ ಇದ್ದೀವಿ. ಈಗ 5 ಹಸಿಮೆಣಸನ್ನು ಕೂಡ ಚಿಕ್ಕದಾಗಿ ಕತ್ತರಿಸಿಡೋಣ. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಚಿಕ್ಕದಾಗಿ ಕತ್ತರಿಸಿಡ್ತಾ ಇದ್ದೀವಿ. ಈಗ ಅರ್ಧ ಹೋಳು ಕಾಯನ್ನು ಕೂಡ ತುರಿದಿಟ್ಕೊಳ್ಳೋಣ. ನಂತರ ಒಂದು ಪಾತ್ರೆಗೆ ಮೊದಲೇ ಹೆಚ್ಚಿಟ್ಟ ಬಾಳೆ ದಿಂಡಿನ ಪೀಸ್ಗಳನ್ನ ಹಾಕೋಬೇಕು. ಸ್ನೇಹಿತರೆ, ಇವಾಗ ಇದಕ್ಕೆ ನಾವು 2 ಗಂಟೆ ಮುಂಚೆನೆ ನೆನೆಸಿಟ್ಟ ಹೆಸರು ಬೇಳೆಯನ್ನು ಕೂಡ ಹಾಕ್ತಾ ಇದ್ದೀವಿ. ಈಗ ಚಿಕ್ಕದಾಗಿ ಹೆಚ್ಚಿಟ್ಟ ಈರುಳ್ಳಿನ ಹಾಕೋಬೇಕು. ನಂತರ ಚಿಕ್ಕದಾಗಿ ಹೆಚ್ಚಿಟ್ಟ ಹಸಿಮೆಣಸು ಮತ್ತು ಕೊತ್ತಂಬರಿ ಸೊಪ್ಪು ಹಾಗೂ ತುರಿದಿಟ್ಟ ಕಾಯಿ ತುರಿಯನ್ನು ಕೂಡ ಹಾಕೋಬೇಕು. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಅಂದಾಜಿಗೆ ಹಾಕೋಬೇಕು. ನಾವು 1 ಚಮಚನ ಹಾಕೊಳ್ತಿದೀವಿ. ಆಮೇಲೆ ಟೇಸ್ಟ್ ನೋಡಿ ಸ್ವಲ್ಪ ಉಪ್ಪನ್ನು ಬೇಕಾದರೆ ಹಾಕೋಬಹುದು. ನಂತರ ಅರ್ಧ ಹೋಳು ನಿಂಬೆ ಹುಳಿನ ಹಿಂಡ್ಕೊಳ್ತಿದೀವಿ. ಈಗ ಒಂದ್ಸಲ ಎಲ್ಲವನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಈಗ ಇದಕ್ಕೆ ಒಂದು ಒಗ್ಗರಣೆ ರೆಡಿ ಮಾಡಿಕೊಂಡು ಹಾಕೋಣ. ಸ್ಟವ್ ಮೇಲೊಂದು ಚಿಕ್ಕದಾದ ಒಗ್ಗರಣೆ ಪಾತ್ರೆ ಇಟ್ಟು 3 ಚಮಚ ಎಣ್ಣೆ ಹಾಕೋಬೇಕು. ಎಣ್ಣೆ ಬಿಸಿ ಆದಮೇಲೆ 1 ಚಮಚ ಸಾಸಿವೆ ಹಾಕಬೇಕು. ಸಾಸಿವೆ ಚಟಪಟ ಅಂದಮೇಲೆ 1 ಚಮಚ ಕಡಲೆಬೇಳೆ ಹಾಕಿ ಸ್ವಲ್ಪ ತಿರ್ಗಿಸ್ಕೋಬೇಕು. ಈಗ 1 ಚಮಚ ಉದ್ದಿನ ಬೇಳೆನ ಹಾಕಿ ಕೂಡ ಸ್ವಲ್ಪ ತಿರ್ಗ್ಸೋಣ. ಹಾಗೆ 2 ಒಣಮೆಣಸನ್ನ ಮುರಿದು ಹಾಕಿ ಒಂದು ಸ್ವಲ್ಪ ಬೇವಿನ ಸೊಪ್ಪನ್ನ ಹಾಕಿ ಹಾಗೆ ತಿರ್ಗ್ಸೋಣ. ಈಗ ಒಗ್ಗರಣೆ ಸಿದ್ಧವಾಗಿದೆ. ಈ ಒಗ್ಗರಣೆಯನ್ನ ಬಾಳೆ ದಿಂಡಿನಿಂದ ಮಾಡಿರುವಂತಹ ಕೋಸಂಬರಿಗೆ ಹಾಕಿ ಸ್ವಲ್ಪ ತಿರ್ಗ್ಸೋಣ. ನೋಡಿ ಸ್ನೇಹಿತರೆ, ತುಂಬ ರುಚಿಯಾಗಿರುವಂತಹ ಹಾಗೆ ಆರೋಗ್ಯಕ್ಕೆ ತುಂಬ ಉಪಯೋಗಕಾರಿಯಾದಂತಹ ಬಾಳೆ ದಿಂಡಿನ kosambari ಸಿದ್ಧವಾಗಿದೆ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಒಂದ್ಸಲ ನೀವು ಕೂಡ ಮಾಡ್ಕೊಂಡು ತಿನ್ನಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.